1974 National Geography team Man in Search of Man ಅನ್ನೋ ಒಂದು ಡಾಕ್ಯುಮೆಂಟ್ರಿನ ಮಾಡ್ತಾ ಬರ್ತಾರೆ. ಈ ಎಕ್ಸ್ಪೆಡಿಷನ್ನಲ್ಲಿ ಅವರು ಅಂಡಮಾನ್ ಮತ್ತೆ ನಿಕೋಬಾರ್ ದ್ವೀಪಗಳಲ್ಲಿರುವಂಥ ಬುಡಕಟ್ಟು ಜನಾಂಗಗಳು ಅಂದ್ರೆ ಟ್ರೈಬ್ಸ್ನೆಲ್ಲ ವಿಸಿಟ್ ಮಾಡಿಕೊಂಡು ಅವರಿಗೆ ಗಿಫ್ಟ್ಗಳನ್ನ ಕೊಟ್ಕೊಂಡು ಕೊನೆಗೆ ಅಲ್ಲಿರುವಂಥ ಒಂದು ದ್ವೀಪಕ್ಕೆ ಬರ್ತಾರೆ. ಎಲ್ರಿಗೂ ಗಿಫ್ಟ್ಗಳನ್ನ ಕೊಟ್ಟಂಗೆ ಇವ್ರಿಗೂ ಗಿಫ್ಟ್ಗಳನ್ನ ತಂದು ಒಂದ್ ಕಡೆ ಇಟ್ಟು ಅವ್ರು ಬರ್ತಾರೆ ಅಂತ ವೇಟ್ ಮಾಡ್ತಾರೆ. ಅವಾಗ ಆ ಬುಡಕಟ್ಟು ಜನರು ಅಲ್ಲಿಂದ ಬರ್ತಾರೆ. ಅವ್ರು ಬರೋದಕ್ಕೂ ಮುಂಚೆ ಅವರ ಬಿಲ್ಲುಗಳಿಂದ ಬಾಣಗಳು ಸೇರಿ ಬಂದಿರುತ್ತೆ. ಅವತ್ತು ಆ ಟೀಮ್ ಅಲ್ಲಿಂದ ಜೀವಂತವಾಗಿ ಹೊರಗೆ ಬರೋದೇ ದೊಡ್ಡ ವಿಷಯ ಆಗ್ಬಿಡುತ್ತೆ. ಅವಾಗೆ ಫಸ್ಟ್ ಟೈಮ್ ನಾರ್ತ್ ಸೆಂಟಿನಲ್ ದ್ವೀಪದಲ್ಲಿರುವಂತ ಜನರ ಫೋಟೋಸ್ ಮತ್ತೆ ವಿಡಿಯೋಸ್ ಬಂದು ವರ್ಲ್ಡ್ ವೈಡ್ ಆಗಿ ಪಬ್ಲಿಷ್ ಆಗೋದು. ಯಾರೇ ನಾರ್ತ್ ಸೆಂಟಿನಲ್ಸ್, ಇವ್ರೇನಕ್ಕೆ ಈ ತರ ಮಾಡಿದ್ರು? ಸ್ವಲ್ಪ ಜನ ಇವ್ರನ್ನ ಕ್ಯಾನಬಲಿಸ್ಟ್ ಅಂದ್ರೆ ನರಮಾಂಸ ತಿನ್ನೋರು ಅಂತ ಹೇಳ್ತಾರೆ. ಅದ್ ನಿಜಾನ ಅಂತ ಮುಂದಕ್ಕೆ ನೋಡೋಣ. ನೀವು ಕೇಳ್ತಾರ Dwani, ನಾನು ರಕ್ಷಿತ್.